ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಇತ್ತೀಚೆಗೆ ರಿಲೀಸ್ ಆದ ಜೋ ಮೂವಿ ಖ್ಯಾತಿಯ ರಿಯೋ ರಾಜ್ ಅಭಿನಯದ ಸ್ವೀಟ್ ಹಾರ್ಟ್ ಮೂವಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀವಿ. ಈ ಮೂವಿಯ ಒನ್ಲೈನ್ ಸ್ಟೋರಿ ಏನಪ್ಪಾ ಅಂದರೆ, ಮದುವೆ ಇಷ್ಟ ಇಲ್ಲದ ನಮ್ಮ ಕಥೆಯ ಹೀರೋ ವಾಸು ಮಿಸ್ ಆಗಿ ಅಪ್ಪ ಆಗೋ ಸ್ಥಿತಿ ಬರುತ್ತೆ. ವಾಸು ಪ್ರೀತಿ ಮಾಡಿದ ಹುಡುಗಿ ಯಾರು? ಅವನಿಗೆ ಮದುವೆ ಅಂದರೆ ಯಾಕಾಗಲ್ಲ? ವಾಸು ಮಿಸ್ ಆಗಿ ಡ್ಯಾಡಿ ಆಗೋ ಸ್ಥಿತಿಗೆ ಬರೋಕೆ ಕಾರಣ ಏನು? ಕಡೆಗೆ ನಮ್ಮ ವಾಸು ಕತೆ ಏನಾಯಿತು? ಇದನ್ನೆಲ್ಲ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಈ ಮೂವಿನ ನೋಡಿದ್ರೆ ನಿಮಗೆ ತಲೆ ಕೆಡೋದಂತೂ ಪಕ್ಕ. ಯಾಕಂದರೆ ಸ್ಕ್ರೀನ್ ಪ್ಲೇ ಅಷ್ಟು ಟ್ವಿಸ್ಟೆಡ್ ಆಗಿದೆ. ಎಲ್ಲಿಂದ ಶುರು ಮಾಡಿ ಎಲ್ಲಿಗೆಲ್ಲಿಗೋ ಹೋಗುತ್ತೆ. ನಾನು ಆದಷ್ಟು ಸ್ಕ್ರೀನ್ ಪ್ಲೇನ ಲೀನಿಯರ್ ಆಗಿ ಮಾಡಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ಎರಡು ಫ್ರೆಂಡ್ಸ್ ಗ್ಯಾಂಗ್ ಫೈಟಿಂಗ್ ಆಡ್ತಾ ಇರ್ತಾರೆ. ಅಂದರೆ ಗೇಮ್ ಫೈಟಿಂಗ್ ಎಲ್ಲ ಗನ್ ಹಿಡ್ಕೊಂಡು ಪಬ್ಜಿ ರೀತಿ ಪೇಂಟ್ನ ಶೂಟ್ ಮಾಡೋ ಗೇಮ್. ಅದರಲ್ಲಿ ಆಪೋಸಿಟ್ ಟೀಮ್ ಅವನು ನಮ್ಮ ಕಥೆಯ ನಾಯಕ ವಾಸು ಹೆಲ್ಮೆಟ್ಗೆ ಶೂಟ್ ಮಾಡಿಬಿಡ್ತಾನೆ. ಅದಕ್ಕೆ ವಾಸು ಹೆಲ್ಮೆಟ್ ತೆಗೆದು ಎಲ್ಲರಿಗೂ ಶೂಟ್ ಮಾಡ್ತಾ ಇರ್ತಾನೆ. ಆವಾಗ ನಮಗೆ ಈ ಕಥೆಯ ನಾಯಕಿ ಮನುನ ತೋರಿಸ್ತಾರೆ. ಮನು ಕೂಡ ಅಲ್ಲೇ ಗೇಮ್ ಆಡ್ತಾ ಇರ್ತಾಳೆ. ವಾಸು ಮತ್ತೆ ಮನು ಪ್ರೀತಿ ಮಾಡ್ತಾ ಇರ್ತಾರೆ. ಮನು ವಾಸು ಹತ್ರ ಬಂದು, ನಾಳೆ ಬಂದು ನಮ್ಮ ತಂದೆ ಜೊತೆ ಮಾತಾಡು, ಆಲ್ರೆಡಿ ಅವರು ಮದುವೆ ವಿಷಯ ಮಾತಾಡೋಕೆ ಶುರು ಮಾಡ್ತಿದ್ದಾರೆ, ನಾವು ಮಾತಾಡಿ ಅವರೆಲ್ಲ ಒಪ್ಕೊಳ್ಳೋಕೆ ಟೈಮ್ ಆಗುತ್ತೆ, ಆ ಟೈಮಲ್ಲಿ ನೀನು ಸೆಟಲ್ ಆಗ್ಬೋದು ಅಂತ ಹೇಳ್ತಾಳೆ. ಆದರೆ ವಾಸುಗೆ ಮದುವೆ ಆಗೋಕೆ ಇಷ್ಟ ಇರಲ್ಲ. ಯಾಕಂದರೆ ವಾಸು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅವನ ತಾಯಿ ವಾಸುನ ತುಂಬ ಪ್ರೀತಿಯಿಂದ ನೋಡ್ಕೋತಾ ಇರ್ತಾರೆ. ಆದರೆ ವಾಸು ತಂದೆ ಯಾವಾಗಲೂ ವಾಸು ತಾಯಿ ಜೊತೆ ಜಗಳ ಆಡ್ತಾ ಇರ್ತಾರೆ. ಅದಕ್ಕೆ ವಾಸು ತಾಯಿ ವಾಸು, ವಾಸು ಅಕ್ಕ ಎಲ್ಲರನ್ನು ಬಿಟ್ಟು ಬೇರೊಬ್ಬನ ಜೊತೆ ಹೋಗ್ಬಿಡ್ತಾಳೆ. ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡಿದ್ದ ವಾಸುಗೆ ಮದುವೆ ಮೇಲೆ ಇಂಟ್ರೆಸ್ಟೇ ಇರಲ್ಲ. ಮನು ವಾಸು ಮದುವೆ ಮೇಲೆ ಇಂಟ್ರೆಸ್ಟೇ ತೋರಿಸದೇ ಇರೋದನ್ನ ನೋಡಿ ಮನು ಈ ರಿಲೇಶನ್ಶಿಪ್ನ ಎಂಡ್ ಮಾಡೋಣ ಅಂತಾಳೆ. ಅದಕ್ಕೆ ವಾಸು ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಆದರೆ ಮನುಗೆ ವಾಸುನ ಬಿಟ್ಟು ಇರೋದು ಇಷ್ಟ ಇರಲ್ಲ. ವಾಸುಗೆ ಮದುವೆ ಆಗೋಕೆ ಇಷ್ಟ ಇರಲ್ಲ. ಇವಾಗ ಕತೆ ಸ್ವಲ್ಪ ದಿನಗಳ ಮುಂದಕ್ಕೆ, ಅಂದರೆ ಅಕ್ಟೋಬರ್ 4ಗೆ ಶಿಫ್ಟ್ ಆಗುತ್ತೆ. ಬೆಳಗ್ಗೆ 6 ಗಂಟೆ ಮನು ಮನೇನ ತೋರಿಸ್ತಾರೆ. ಮನು ಮನೆಯಲ್ಲಿ ಅವಳ ಅಪ್ಪ, ಅಮ್ಮ, ತಾತ ಜೊತೆಗೆ ಅಕ್ಕ, ಅಕ್ಕನ ಮಗಳು ಇರ್ತಾರೆ. ಅವತ್ತು ಮನು ಮನೆಯಲ್ಲಿ ಏನೋ ಪೂಜೆ ಇರುತ್ತೆ. ಮನು ಇನ್ನೂ ಎದ್ದಿರಲ್ಲ. ಮನು ತಾಯಿ ಹೋಗಿ ಮನುನ ಎಬ್ಬಿಸ್ತಾರೆ. ಮನು ಎದ್ದ ತಕ್ಷಣ ತಲೆ ಸುತ್ತಿ ಬೀಳ್ತಾಳೆ. ಮನು ತಾಯಿ ಮನುಗೆ ನೀರು ಕುಡಿಸಿ ಮನು ತಂದೆಗೆ ಮನುನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತಾರೆ. ಆದರೆ ಮನು ತಂದೆ ಅವಳನ್ನ ಮನೆಯಿಂದ ಈಚೆ ಕರ್ಕೊಂಡು ಹೋಗೋಕೆ ಇಷ್ಟ ಇರಲ್ಲ. ಆವಾಗ ಮನು ಬಾಡಿ ಡಿಹೈಡ್ರೇಟ್ ಆಗಿರೋದಕ್ಕೆ ತಲೆ ಸುತ್ತಿ ಬಿದ್ದಿದ್ದು ಅಂತ ಹೇಳ್ತಾಳೆ. ಆಮೇಲೆ ಎಲ್ಲರೂ ಮನುನ ರೂಮಲ್ಲಿ ಬಿಟ್ಟು ಈಚೆ ಹೋಗ್ತಾರೆ. ಮನು ಅವಳ ತಾಯಿ ಮೊಬೈಲ್ನ ಯಾರಿಗೂ ಗೊತ್ತಿಲ್ಲದ ಹಾಗೆ ಬಚ್ಚಿಟ್ಕೋತಾಳೆ. ಅಂದರೆ ಮನು ಲೈಫಲ್ಲಿ ಏನೋ ಆಗಿದೆ, ಅವಳನ್ನ ಮನೆಯಿಂದ ಈಚೆ ಬಿಡ್ತಾ ಇಲ್ಲ. ಮನು ಹತ್ರ ಮೊಬೈಲ್ ಕೂಡ ಇಲ್ಲ. ಅಂದರೆ ಮನು ಲೈಫಲ್ಲಿ ಯಾವುದೋ ದೊಡ್ಡ ಪ್ರಾಬ್ಲಮ್ ಆಗಿದೆ ಅಂತ ನಮಗೆ ಅರ್ಥ ಆಗುತ್ತೆ.
ನೆಕ್ಸ್ಟ್ ಸೀನಲ್ಲಿ ನಮಗೆ ಗಾಯು ಮತ್ತು ಸೆಂಥಿಲ್ ಅನ್ನೋ ಒಂದು ಕಪಲ್ನ ತೋರಿಸ್ತಾರೆ. ವಾಸು ಸೆಂಥಿಲ್ನ ಫ್ರೆಂಡ್. ಇವಾಗ ಸೆಂಥಿಲ್ ಗಾಯುನ ಅವ್ನ ಫ್ಲಾಟ್ಗೆ ಕರ್ಕೊಂಡು ಬಂದಿರ್ತಾನೆ. ಕರ್ಕೊಂಡು ಬಂದು 1 ಅವರಿಂದ ಸುಮ್ಮನೆ ನಗ್ತಾ ಬರೀ ಅವಳ ಕಾಲ್ನ ಟಚ್ ಮಾಡ್ತಾ ಇರ್ತಾನೆ. ಅದಕ್ಕೆ ಗಾಯು 2 ಅವರಿಂದ ಬರೀ ಇದನ್ನೇ ಮಾಡ್ತಿದ್ಯಲ್ಲ ಅಂತ ಬೈತಾಳೆ. ಆವಾಗ ಸೆಂಥಿಲ್ ಅವನ ಮೈ ಮುರಿದು ಗಾಯು ಹತ್ರ ಬಂದು ಗಾಯುನ ಹಿಡ್ಕೊಂಡು ಲಿಪ್ ಟು ಲಿಪ್ ಕಿಸ್ ಮಾಡೋಕೆ ಹೋಗ್ತಾನೆ. ಆವಾಗ ಸೆಂಥಿಲ್ಗೆ ಒಂದು ಕಾಲ್ ಬರುತ್ತೆ, ಅದು ಮನುಯಿಂದ. ಮನು ಕಾಲ್ ಮಾಡಿ ಸೆಂಥಿಲ್ಗೆ, ವಾಸುಗೆ ಆವಾಗಲಿಂದ ಕಾಲ್ ಮಾಡ್ತಾ ಇದ್ದೀನಿ, ಆದರೆ ಅವನು ರಿಸೀವ್ ಮಾಡ್ತಿಲ್ಲ, ಅವನಿಗೆ ಕಾಲ್ ರಿಸೀವ್ ಮಾಡೋಕೆ ಹೇಳು ಅಂತಾಳೆ. ಆ್ಯಕ್ಚುಲಿ ವಾಸು ಮತ್ತು ಮನು 2 ಮಂತ್ಸಿಂದ ಮಾತಾಡ್ತಾ ಇರಲ್ಲ. ಸೆಂಥಿಲ್ ವಾಸು ರೂಮ್ಗೆ ಹೋಗಿ ಮನುಗೆ ಕಾಲ್ ಮಾಡಬೇಕಂತೆ, ಏನೋ ಸೀರಿಯಸ್ ವಿಷಯ ಅಂತ ಹೇಳ್ತಾನೆ. ಆದರೂ ವಾಸು ಕಾಲ್ ಮಾಡಲ್ಲ. ಕಡೆಗೆ ಮನು ಮತ್ತೆ ಕಾಲ್ ಮಾಡಿದಾಗ ವಾಸು ಕಾಲ್ ರಿಸೀವ್ ಮಾಡ್ತಾನೆ. ಮನು ವಾಸುಗೆ ಏನೋ ಸೀರಿಯಸ್ ಆಗಿರೋ ವಿಷಯ ಹೇಳ್ತಾಳೆ. ಅದನ್ನ ಕೇಳಿ 2 ಮಂತ್ಸಿಂದ ಮನು ಜೊತೆ ಮಾತಾಡದೇ ಇದ್ದ ವಾಸು ಸೆಂಥಿಲ್ನ ಕರ್ಕೊಂಡು ಮನುನ ಮೀಟ್ ಮಾಡಬೇಕು ಅಂತ ಹೋಗ್ತಾನೆ. ಪಾಪ ಸೆಂಥಿಲ್ ಗಾಯುನ ಒಬ್ಬಳನ್ನೇ ರೂಮಲ್ಲಿ ಬಿಟ್ಟು ವಾಸು ಜೊತೆ ಹೋಗ್ತಾನೆ. ಇವಾಗ ನಮಗೆ ಮನು ಮತ್ತು ವಾಸುದು ಒಂದು ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಮನು ಮತ್ತು ವಾಸು ಮೀಟ್ ಆಗಿದ್ದು ಒಂದು ಮ್ಯೂಸಿಕ್ ಕನ್ಸರ್ಟಲ್ಲಿ. ಅಲ್ಲಿ ಭೇಟಿಯಾದ ಮನು ಮತ್ತು ವಾಸು ಮತ್ತೆ ಮತ್ತೆ ಮೀಟ್ ಮಾಡೋಕೆ ಶುರು ಮಾಡ್ತಾರೆ. ವಾಸು ಮನುಗೆ ಕ್ಲಿಯರ್ ಆಗಿ ಅವನಿಗೆ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಹೇಳಿರ್ತಾನೆ. ಆದರೆ ಮನುಗೆ ಬರೀ ಲವ್ ಮಾಡಿ ಟೈಮ್ ಪಾಸ್ ಮಾಡೋದು ಇಷ್ಟ ಇರಲ್ಲ. ಒಂದಿನ ಮನು ಮತ್ತು ವಾಸು ಒಂದೇ ರೂಮಲ್ಲಿ ಇದ್ದಾಗ ವಾಸು ಮತ್ತು ಮನು ಒಂದಾಗ್ತಾರೆ. ಅಂದರೆ ನಿಮಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಕಡೆಗೆ ಇಬ್ಬರು ಲವ್ ಮಾಡ್ತಾ ಆರಾಮಾಗಿ ಇರ್ತಾರೆ. ಒಂದಿನ ವಾಸು ಬರ್ತಡೇ ಇರುತ್ತೆ. ಅವತ್ತು ಮನು ವಾಸುಗೆ ಸರ್ಪ್ರೈಸ್ ಕೊಡೋಕೆ ಒಂದು ಅನಾಥಾಶ್ರಮದಲ್ಲಿ ಸೆಲೆಬ್ರೇಷನ್ ಪ್ಲಾನ್ ಮಾಡಿರ್ತಾಳೆ. ಅದನ್ನ ನೋಡಿ ವಾಸು ಕೋಪ ಮಾಡ್ಕೋತಾನೆ. ಯಾಕಂದರೆ ವಾಸು ಕೂಡ ಒಬ್ಬ ಅನಾಥ, ಮತ್ತು ಅನಾಥಾಶ್ರಮದಲ್ಲಿ ಇರೋ ಎಷ್ಟೋ ಮಕ್ಕಳಿಗೆ ಅವರು ಯಾವಾಗ ಹುಟ್ಟಿದ್ದು ಅಂತ ಕೂಡ ಗೊತ್ತಿರಲ್ಲ. ಆ ಮಕ್ಕಳು ಕೂಡ ಯಾರಾದರೂ ನಮಗೆ ಈ ರೀತಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನೋವು ಪಡೋದು ಬೇಡ ಅಂತ ವಾಸು ಹೇಳ್ತಾನೆ. ಆವಾಗ ಒಂದು ಹುಡುಗ ವಾಸು ಹತ್ರ ಬಂದು ಬೇಗ ಕೇಕ್ ಕಟ್ ಮಾಡಿದ್ರೆ ನಾವು ಕೇಕ್ ತಿಂತೀವಿ ಅಂತ ಹೇಳ್ತಾನೆ. ಆವಾಗ ವಾಸು ಆ ಹುಡುಗನ್ನ ನಿನಗೆ ಏನಿಷ್ಟ ಅಂದಾಗ ಐಸ್ ಕ್ರೀಮ್ ಅಂತಾನೆ. ಎಲ್ಲ ಹುಡುಗರು ಐಸ್ ಕ್ರೀಮ್ ಇಷ್ಟ ಅಂತಾರೆ. ಅದಕ್ಕೆ ವಾಸು ಎಲ್ಲರಿಗೂ ಐಸ್ ಕ್ರೀಮ್ ತರಿಸಿ ಕೊಡ್ತಾನೆ. ನೆಕ್ಸ್ಟ್ ಮನು ಬರ್ತಡೇ ಇರುತ್ತೆ. ವಾಸು ಮನು ಇರೋ ಅಪಾರ್ಟ್ಮೆಂಟ್ ಹತ್ರ ಸೆಂಥಿಲ್ ಜೊತೆ ಬಂದು ಪೈಪ್ ಹತ್ತಿ ಮನು ರೂಮ್ಗೆ ಹೋಗ್ತಾನೆ. ಅದೇ ಟೈಮ್ಗೆ ಮನು ಅಕ್ಕನ ಮಗಳು ದೀಪು ಮನು ಬರ್ತಡೆಗೆ ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲಾನ್ ಮಾಡಿ ಮನು ತಂದೆ ತಾಯಿ ತಾತ ಅಕ್ಕ ಎಲ್ಲ ಸೇರಿ ಕೇಕ್ ಎಲ್ಲ ತಗೊಂಡು ರೂಮ್ ಹತ್ರ ಹೋಗಿ ಡೋರ್ ನಾಕು ಕೂಡ ಮಾಡದೆ ಡೋರ್ನ ಓಪನ್ ಮಾಡ್ತಾರೆ. ಮನುಗೆ ಸರ್ಪ್ರೈಸ್ ಕೊಡೋಕೆ ಬಂದಿದ್ದ ಎಲ್ಲರೂ ಸರ್ಪ್ರೈಸ್ ಆಗಿಬಿಡ್ತಾರೆ. ಯಾಕಂದರೆ ಮನು ರೂಮಲ್ಲಿ ಮನು ಜೊತೆ ವಾಸು ಕೂಡ ಇರ್ತಾನೆ. ಇದನ್ನ ನೋಡಿ ಮನು ತಂದೆ ವಾಸು ಜೊತೆ ಜಗಳ ಮಾಡಿ ವಾಸುನ ಅಲ್ಲಿಂದ ಕಳಿಸ್ತಾರೆ. ಇನ್ಸಿಡೆಂಟ್ ಆಗಿ ಒಂದು ದಿನ ಆದರೂ ಮನು ತಂದೆ ಊಟ ಮಾಡಿರಲ್ಲ. ಮನು ತಾಯಿ ಮತ್ತು ಅಕ್ಕ ಒತ್ತಾಯ ಮಾಡಿ ಕಡೆಗೆ ಊಟ ಮಾಡಿಸ್ತಾ ಇರ್ತಾರೆ. ಒಂದು ತುತ್ತು ಬಾಯೊಳಗೆ ಇಡಬೇಕು, ಅಷ್ಟರಲ್ಲಿ ಮನು ಅವಳ ಕೂದಲನ್ನು ಕಟ್ ಮಾಡಿಕೊಂಡು ಅವಳ ತಂದೆ ಮುಂದೆ ಬಂದು ನಿಂತ್ಕೋತಾಳೆ. ಅದನ್ನ ನೋಡಿ ಮನು ತಂದೆ ಊಟ ಮಾಡದೆ ಮನುಗೆ ಬೈದು ಎದ್ದೋಗ್ತಾರೆ. ಮನು ರೂಮ್ಗೆ ಹೋಗ್ತಾಳೆ. ಮನು ಹಿಂದೆ ದೀಪು ಕೂಡ ಹೋಗ್ತಾಳೆ. ಆವಾಗ ಮನುಗೆ ವಾಸು ಕಾಲ್ ಮಾಡಿ ಮನು ತಂದೆಗೆ ಬೈತಾ ಇರ್ತಾನೆ. ಅದನ್ನ ಕೇಳಿ ದೀಪು ಮೊಬೈಲ್ ಕಿತ್ಕೊಂಡು ಬಂದು ಮನು ತಂದೆಗೆ ಕೊಟ್ಬಿಡ್ತಾಳೆ. ವಾಸು ಬೈತಾ ಇರೋದನ್ನ ಕೇಳಿ ಮನು ತಂದೆ ಮೊಬೈಲ್ನ ಒಡೆದಾಕಿ ಯಾರಾದರೂ ಮನುಗೆ ಮೊಬೈಲ್ ಕೊಟ್ಟರೆ ಮನೆಯಿಂದ ಈಚೆ ಹಾಕ್ತೀನಿ ಅಂತ ಹೇಳ್ತಾರೆ.
ಇದೇ ಕಾರಣಕ್ಕೆ ಮನು ಹತ್ರ ಮೊಬೈಲ್ ಇರಲ್ಲ, ಮನುನ ಮನೆಯಿಂದ ಈಚೆಗೂ ಕಳಿಸ್ತಾ ಇರಲ್ಲ. ಇದು ಫ್ಲ್ಯಾಶ್ ಬ್ಯಾಕ್. ಇವಾಗ ಕತೆ ಪ್ರೆಸೆಂಟ್ಗೆ ಬರುತ್ತೆ. ಮನು ಅವಳ ಅಮ್ಮನ ಮೊಬೈಲ್ ಎತ್ಕೊಂಡು ವಾಸುಗೆ ಕಾಲ್ ಮಾಡಿ ಏನೋ ಸೀರಿಯಸ್ ವಿಷಯ ಹೇಳ್ತಾಳೆ. ಅದನ್ನ ಕೇಳಿ ವಾಸು ಸೆಂಥಿಲ್ ಕರ್ಕೊಂಡು ಮನು ಅಪಾರ್ಟ್ಮೆಂಟ್ ಕಡೆ ಬರ್ತಾ ಇರ್ತಾನೆ. ಬರ್ತಾ ದಾರಿಲಿ ಒಂದು ಮೆಡಿಕಲ್ ಹತ್ರ ಕಾರ್ ನಿಲ್ಲಿಸ್ತಾನೆ. ಸೆಂಥಿಲ್ ಮೆಡಿಕಲ್ಗೆ ಬಂದು ಪ್ರೆಗ್ನೆನ್ಸಿ ಕಿಟ್ ತಗೊಂಡು ಜೊತೆಗೆ ಒಂದು ಕಾಂಡೋಮ್ ಕೂಡ ತಗೋತಾನೆ. ಇಲ್ಲಿ ನಮಗೆ ಗೊತ್ತಾಗೋದು ವಾಸುಗೆ ಮನು ಹೇಳಿರೋ ಸೀರಿಯಸ್ ವಿಷಯ ಬೇರೆ ಯಾವುದೂ ಅಲ್ಲ, ಅವಳು ಪ್ರೆಗ್ನೆಂಟ್ ಅಂತ. ಅದಕ್ಕೆ ಮನು ತಲೆ ಸುತ್ತಿ ಬಿದ್ದಿರ್ತಾಳೆ. ಇವಾಗ ಅವಳು ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಪ್ರೆಗ್ನೆನ್ಸಿ ಕಿಟ್ನ ತಗೊಂಡು ಮನು ಅಪಾರ್ಟ್ಮೆಂಟ್ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಮನು ಕಾಲ್ ಮಾಡಿ ಕಿಟ್ನ ಪೋಸ್ಟ್ ಬಾಕ್ಸಲ್ಲಿ ಹಾಕು ಅಂತ ಹೇಳ್ತಾಳೆ. ವಾಸು ಪೋಸ್ಟ್ ಬಾಕ್ಸ್ಗೆ ಹಾಕ್ತಾನೆ. ಸ್ವಲ್ಪ ಸಮಯದ ನಂತರ ಗಾಯು ಸೆಂಥಿಲ್ಗೆ ಕಾಲ್ ಮಾಡಿ ಎಲ್ಲಿದ್ಯಾ ಅಂತ ಕೇಳ್ತಾ ಬೈತಾ ಇರ್ತಾಳೆ. ಸೆಂಥಿಲ್ ಗಾಯು ಕಾಲ್ ಮಾಡಿದಾಗಲೆಲ್ಲ 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳ್ತಿರ್ತಾನೆ. ಸೆಂಥಿಲ್ ಗಾಯುನ ಮಿಸ್ ಆಗಿ ರೂಮಲ್ಲೇ ಲಾಕ್ ಮಾಡಿಕೊಂಡು ಕೀನ ಕೂಡ ಎತ್ಕೊಂಡು ಬಂದಿರ್ತಾನೆ. ಈ ಕಡೆ ಮನು ವಾಸುಗೆ ಕಾಲ್ ಮಾಡಿ ಪಾಸಿಟಿವ್ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಶಾಕಾದ ವಾಸು ಏನು ಮಾಡೋದು ಅಂತ ಯೋಚನೆ ಮಾಡಿ ಅಬಾರ್ಷನ್ ಮಾಡಿಸ್ಬಿಡೋಣ ಅಂತ ಹೇಳ್ತಾನೆ. ಸೆಂಥಿಲ್ ವಾಸುಗೆ ಯಾರಾದರೂ ಡಾಕ್ಟರ್ನ ಕೇಳು ಒಂದ್ಸಲ ಅಂತ ಹೇಳ್ತಾನೆ. ವಾಸು ಅವ್ನು ಗೊತ್ತಿರೋರಿಗೆ ಕಾಲ್ ಮಾಡ್ತಾನೆ. ಆದರೆ ಅವರೆಲ್ಲ ರಿಸ್ಕ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕಡೆಗೆ ಸೆಂಥಿಲ್ ಗೀತಾ ಅನ್ನೋ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾನೆ. ಸೆಂಥಿಲ್ ಹೋಗಿ ಗೀತಾ ಹತ್ರ ಈ ವಿಷಯ ಹೇಳಿದಾಗ ಗೀತಾ ಕೂಡ ಇದು ರಿಸ್ಕ್, ನಾನು ಯಾಕೆ ನಿನ್ಗೆ ಹೆಲ್ಪ್ ಮಾಡಲಿ, ನಿನ್ನ ಫ್ರೆಂಡ್ ಯಾರು ಅಂತ ಕೂಡ ನನಗೆ ಗೊತ್ತಿಲ್ಲ ಅಂತಾಳೆ. ಆವಾಗ ಸೆಂಥಿಲ್ ಹೋಗಿ ವಾಸುನ ಕರ್ಕೊಂಡು ಬಂದು ಗೀತಾ ಮುಂದೆ ನಿಲ್ಲಿಸ್ತಾನೆ. ಕಾಮಿಡಿ ಏನು ಅಂದರೆ ಗೀತಾ ವಾಸುನ ಸ್ವಂತ ಅಕ್ಕನೇ ಆಗಿರ್ತಾಳೆ. ವಾಸುನ ಗೀತಾ ನೋಡಿ ವಾಸುಗೆ ಬೈತಾ ಇರ್ತಾಳೆ. ಈ ಕಡೆ ಮನೆಯಲ್ಲಿ ಮನು ಅಮ್ಮ ಮೊಬೈಲ್ ಕಾಣಿಸ್ತಿಲ್ಲ ಅಂತ ಹುಡುಕ್ತಾ ಇರ್ತಾರೆ. ಆವಾಗ ಮನು ಯಾರಿಗೂ ಕಾಣಿಸದ ಹಾಗೆ ಮೊಬೈಲ್ ತಂದು ಟೇಬಲ್ ಮೇಲೆ ಇಟ್ಟು ಇಲ್ಲೇ ಇದೆ ಅಂತ ಅವರಮ್ಮಂಗೆ ಹೇಳ್ತಾಳೆ. ಆಮೇಲೆ ಮನು ಕಿಚನ್ಗೆ ಹೋದಾಗ ಅಲ್ಲಿ ಮನು ಅವಳ ಅಕ್ಕನ ಮೊಬೈಲ್ ನೋಡ್ತಾಳೆ. ಹೇಗಾದರೂ ಮೊಬೈಲ್ ಎತ್ಕೋಬೇಕು ಅಂತ ಅವಳ ಅಕ್ಕಂಗೆ ದೀಪು ಜಿವೆಲ್ಸ್ ಜೊತೆ ಆಟ ಆಡ್ತಾ ಇದ್ದಾಳೆ ಅಂತ ಸುಳ್ಳು ಹೇಳಿ ಕಿಚನಿಂದ ಈಚೆ ಕಳಿಸಿ ಮೊಬೈಲ್ ಎತ್ಕೊಂಡು ಅವಳ ರೂಮ್ಗೆ ಹೋಗ್ತಾಳೆ. ಈ ಕಡೆ ಹಾಸ್ಪಿಟಲಲ್ಲಿ ಗೀತಾ ವಾಸು ಹತ್ರ ಯಾವಾಗ ಇನ್ಸಿಡೆಂಟ್ ಆಗಿದ್ದು ಅಂದಾಗ ಅವನು ಡೇಟ್ ಗೊತ್ತಿಲ್ಲ ಅಂತಾನೆ. ಆವಾಗ ಸೆಂಥಿಲ್ ಆಗಸ್ಟ್ 7 ಅಂತಾನೆ. ಯಾಕಂದರೆ ಅವತ್ತು ಮನು ಬರ್ತಡೇ ಇರುತ್ತೆ, ಅವತ್ತೇ ಇನ್ಸಿಡೆಂಟ್ ಆಗಿದೆ ಅಂತ ಸೆಂಥಿಲ್ ಹೇಳ್ತಾನೆ. ಆವಾಗ ಗೀತಾ ಹೇಳೋದು ಪ್ರೆಗ್ನೆನ್ಸಿ ಕಿಟ್ಟಿಂದ ಪಾಸಿಟಿವ್ ಬಂದರೆ ಅದನ್ನೆಲ್ಲ ನಂಬೋಕೆ ಆಗಲ್ಲ, ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡಬೇಕು ಅಂದರೆ ಮೊದಲು ಅವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಬಾ ಅಂತಾಳೆ. ಆದರೆ ವಾಸು ಮನುನ ಕರ್ಕೊಂಡು ಬರೋಕೆ ಆಗಲ್ಲ ಅಂದಾಗ ಗೀತಾ ಅಟ್ಲೀಸ್ಟ್ ಯೂರಿನ್ ಸ್ಯಾಂಪಲ್ ತೊಗೊಂಡು ಬಾ ಟೆಸ್ಟ್ಗೆ ಅಂತಾಳೆ. ವಾಸು ಅರ್ಧ ಗಂಟೆಯಲ್ಲಿ ತರ್ತೀನಿ ಅಂತ ಹೇಳಿ ಹೋಗ್ತಾನೆ. ಅದೇ ಟೈಮ್ಗೆ ಮನು ಅವಳ ಅಕ್ಕನ ಮೊಬೈಲಿಂದ ವಾಸುಗೆ ಕಾಲ್ ಮಾಡಿದಾಗ ವಾಸು ಯೂರಿನ್ ಸ್ಯಾಂಪಲ್ ಬೇಕು ಅಂತಾನೆ. ಈ ಕಡೆ ಮನು ಅಕ್ಕ ದೀಪು ಹತ್ರ ಹೋಗಿ ಜ್ಯುವೆಲ್ಸ್ ಎಲ್ಲಿ ಅಂದಾಗ ದೀಪು ಮನು ಹೇಳುದ್ಲ ಅಂತ ಹೇಳಿ ಮನು ರೂಮ್ಗೆ ಅವರಮ್ಮನ ಕರ್ಕೊಂಡು ಬರ್ತಾಳೆ. ಮನು ಕೈಲಿ ಮೊಬೈಲ್ ಇರುತ್ತೆ. ಅದನ್ನ ನೋಡಿ ಮನು ಅಕ್ಕ ಅವಳಿಗೆ ಬೈದು ಮೊಬೈಲ್ ಕಿತ್ಕೊಂಡು ಹೋಗ್ತಾಳೆ. ಆಮೇಲೆ ಮನು ಯೂರಿನ್ ಸ್ಯಾಂಪಲ್ನ ಒಂದು ಬಾಟಲಲ್ಲಿ ಇಟ್ಟು ಯಾರ ಹತ್ರ ಮೊಬೈಲ್ ಇಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಅವರಪ್ಪ ಮೊಬೈಲ್ನ ಚಾರ್ಜ್ಗೆ ಹಾಕಿರೋದು ನೋಡಿ ಆ ಮೊಬೈಲಿಂದ ವಾಸುಗೆ ಕಾಲ್ ಮಾಡಿ ಮೊಬೈಲ್ನ ಅಲ್ಲೇ ಬಿಟ್ಟು ಬ್ಲೂಟೂತ್ ಕಿವಿಗೆ ಹಾಕೊಂಡು ರೂಮ್ ಒಳಗೆ ಹೋಗ್ತಾಳೆ.
ವಾಸುಗೆ ಹೇಗಾದರೂ ಮೇಲ್ ಬಂದು ಸ್ಯಾಂಪಲ್ ತಗೊಂಡೋಗು, ನಾನು ಕೆಳಗೆ ಬರೋಕೆ ಆಗಲ್ಲ ಅಂತಾಳೆ. ಅದಕ್ಕೆ ಸೆಂಥಿಲ್ ವಾಸುಗೆ ಟೆರರಿಸ್ಟ್ ಥರ ಹೋಗೋಣ ಅಂತ ಪ್ಲಾನ್ ಕೊಡ್ತಾನೆ. ಆಮೇಲೆ ಅದೆಲ್ಲ ವರ್ಕ್ ಆಗಲ್ಲ ಅಂತ ಅಂದ್ಕೊಂಡು ಪ್ಲಂಬರ್ ಥರ ನಾಟಕ ಆಡ್ಕೊಂಡು ಮನು ಅವ್ರ ಪಕ್ಕದ ಫ್ಲಾಟ್ಗೆ ಹೋಗ್ತಾರೆ. ಅಲ್ಲಿ ಒಂದು ಅಜ್ಜಿ ತಾತ ಇರ್ತಾರೆ. ಅವರು ಫುಲ್ಲು ಖತರ್ನಾಕ್ ಅಜ್ಜಿ ತಾತ. ಅಜ್ಜಿ ಪಾಪ ಸೆಂಥಿಲ್ ಕೈಲಿ ಅವ್ರ ಸಿಂಕೆಲ್ಲ ಕ್ಲೀನ್ ಮಾಡಿಸ್ತಾ ಇರ್ತಾರೆ. ಈ ಕಡೆ ವಾಸು ತಾತನ ಹತ್ರದಿಂದ ಎಸ್ಕೇಪ್ ಆಗಿ ಮನುಗೆ ಬಾಲ್ಕನಿಗೆ ಬರೋಕೆ ಹೇಳ್ತಾನೆ. ವಾಸು ಕೂಡ ಬಾಲ್ಕನಿಗೆ ಹೋಗ್ತಾನೆ. ಆದರೆ ವಾಸು ಅಂದ್ಕೊಂಡಿದ್ದ ರೀತಿ ಮನು ಪಕ್ಕದ ಫ್ಲಾಟ್ಗೆ ಹೋಗಿರಲ್ಲ, ಒಂದು ಫ್ಲೋರ್ ಮೇಲೆ ಹೋಗಿರ್ತಾನೆ. ಮನು ಬಾಲ್ಕನಿಗೆ ಹೋಗ್ತಿರೋದನ್ನ ದೀಪು ನೋಡಿ ಮನು ತಂದೆಗೆ ಹೇಳ್ಬಿಡ್ತಾಳೆ. ಮನು ತಂದೆ ಬಾಲ್ಕನಿಗೆ ಬರೋ ಅಷ್ಟರಲ್ಲಿ ವಾಸು ಹಗ್ಗ ಹಿಡ್ಕೊಂಡು ಬಂದು ಸ್ಯಾಂಪಲ್ ಇಸ್ಕೊಂಡು ಮನು ಅವ್ರ ಫ್ಲಾಟ್ ಮೇಲಿರೋ ಫ್ಲಾಟ್ ಹತ್ರ ಇರ್ತಾನೆ. ನೆಕ್ಸ್ಟ್ ನಮಗೆ ಒಂದು ಫ್ಲ್ಯಾಶ್ ಬ್ಯಾಕ್ ಸೀನ್ ತೋರಿಸ್ತಾರೆ. ಅದರಲ್ಲಿ ಮನು ಮತ್ತೆ ವಾಸು ಕಾರಲ್ಲಿ ಒಂದು ಅಜ್ಜಿ ಮತ್ತೆ ತಾತನ ಮನೆಗೆ ಹೋಗ್ತಾ ಇರ್ತಾರೆ. ಯಾಕಂದರೆ ಆ ತಾತ ಆನ್ಲೈನಲ್ಲಿ ಏನೋ ಬುಕ್ ಮಾಡಿರ್ತಾರೆ, ಆದರೆ ಮಿಸ್ ಆಗಿ ಮನು ಅಡ್ರೆಸ್ ಹಾಕ್ಬಿಟ್ಟಿರ್ತಾರೆ. ಅದಕ್ಕೆ ಮನು ಆ ಪಾರ್ಸಲ್ನ ಆ ತಾತನಿಗೆ ಕೊಡೋಕೆ ವಾಸು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹೋಗೋವಾಗ ವಾಸುಗೂ ಮನುಗೂ ಮದುವೆ ವಿಷಯದಲ್ಲಿ ಇರೋ ಭಿನ್ನಾಭಿಪ್ರಾಯಗಳು ನಮಗೆ ಗೊತ್ತಾಗುತ್ತೆ. ಮನು ಮದುವೆ ಆದವರೆಲ್ಲ ನಿಮ್ಮ ತಂದೆ ತಾಯಿ ರೀತಿನೇ ಆಗಲ್ಲ ಅಂತ ವಾಸುಗೆ ಹೇಳಿದ್ರೆ, ವಾಸು ಮದುವೆ ಆಗಿರೋರು ಯಾರು ನೆಮ್ಮದಿಯಾಗಿಲ್ಲ, ಅವ್ರ ಮಧ್ಯೆ ಪ್ರೀತಿಯೆಲ್ಲ ಇರಲ್ಲ, ಜಸ್ಟ್ ಕಮಿಟ್ಮೆಂಟ್ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಇಬ್ಬರು ಹೋಗಿ ಆ ತಾತನಿಗೆ ಪಾರ್ಸಲ್ ಕೊಡ್ತಾರೆ. ವಾಪಸ್ ಬರುವಾಗ ಕಿಟಕಿಯಲ್ಲಿ ತಾತ ಏನ್ ಮಾಡ್ತಿದ್ದಾನೆ ಅಂತ ನೋಡ್ತಾರೆ. ತಾತ ಅವನ ಹೆಂಡತಿ ಬರ್ತಡೇ ಅಂತ ಅವಳ ಕೈಲಿ ಕೇಕ್ ಕಟ್ ಮಾಡಿಸಿ ಗಿಫ್ಟ್ ಅಂತ ಅಲ್ಸೆಟ್ ತರಿಸಿರ್ತಾನೆ. ಒಟ್ನಲ್ಲಿ ಆ ವಯಸ್ಸಲ್ಲೂ ಇಬ್ಬರು ಖುಷಿಯಾಗಿ ಇರ್ತಾರೆ. ಇದನ್ನ ನೋಡಿ ವಾಸುಗೆ ಅವ್ನು ಅನ್ಕೊಂಡಿರೋದೆಲ್ಲ ತಪ್ಪು, ಮದುವೆ ಆದವರೆಲ್ಲ ಅವನ ತಂದೆ ತಾಯಿ ರೀತಿನೇ ಆಗಲ್ಲ ಅಂತ ಗೊತ್ತಾಗಿ ಏನೂ ಮಾತಾಡದೆ ಹೋಗಿ ಸುಮ್ಮನೆ ಕಾರೊಳಗೆ ಕೂತ್ಕೋತಾನೆ. ಇವಾಗ ಕತೆ ಪ್ರೆಸೆಂಟ್ಗೆ ಬರುತ್ತೆ. ವಾಸು ಮನು ಹತ್ರ ಸ್ಯಾಂಪಲ್ ತಗೊಂಡು ಆಸ್ಪತ್ರೆಗೆ ಬರ್ತಾನೆ. ಅಲ್ಲಿ ಬೆಳಿಗ್ಗೆಯಿಂದ ವಾಸುನ ಅಬ್ಸರ್ವ್ ಮಾಡ್ತಿದ್ದ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ವಾಸು ಹತ್ರ ಬಂದು, ನೀನು ಇಲ್ಲಿಗೆ ಯಾಕೆ ಬಂದಿದ್ದೀಯಾ ಅಂತ ಗೊತ್ತು, ನಿಮ್ಮ ಅಕ್ಕ ನಿನಗೆ ಪಕ್ಕಾ ಹೆಲ್ಪ್ ಮಾಡಲ್ಲ, ತಗೋ ನನ್ನ ನಂಬರು, ಮುಂದೆ ಯೂಸ್ ಆಗುತ್ತೆ ಅಂತ ಅವನು ವಿಸಿಟಿಂಗ್ ಕಾರ್ಡ್ ಕೊಟ್ಟು ಹೋಗ್ತಾನೆ. ಆಮೇಲೆ ವಾಸು ಸ್ಯಾಂಪಲ್ ತಗೊಂಡೋಗಿ ಟೆಸ್ಟ್ಗೆ ಕೊಟ್ಟು ವೆಯ್ಟ್ ಮಾಡ್ತಾ ಇರ್ತಾನೆ. ಪಾಪ ಸೆಂಥಿಲ್ ಮನೆಗೆ ಹೋಗೋಣ ಬಾ ಅಂದರೆ ರಿಸಲ್ಟ್ ಬಂದ್ಬಿಡ್ಲಿ ಹೋಗೋಣ ಅಂತ ಹೇಳ್ತಾನೆ. ಆಮೇಲೆ ಮನು ಕಾಲ್ ಮಾಡಿ ರಿಸಲ್ಟ್ ಬಂತ ಅಂತ ಗಾಬರಿಲಿ ಕೇಳ್ತಾಳೆ. ಅವಳು ಗಾಬರಿ ಆಗಿರೋದು ನೋಡಿ ವಾಸುಗೆ ಮನು ಅವಳು ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳ್ತಿರ್ಬೋದು ಅಂತ ಡೌಟ್ ಬರೋಕೆ ಶುರು ಆಗುತ್ತೆ. ಆ ಡೌಟ್ಗೆ ತುಪ್ಪ ಸುರಿಯುವ ಹಾಗೆ ಸೆಂಥಿಲ್ ಬಂದು, ಮನು ಪಕ್ಕ ನಿನಗೆ ಸುಳ್ಳು ಹೇಳ್ತಿದ್ದಾಳೆ, ಅವಳಿಗೆ ನಿನ್ನ ಬಿಟ್ಟು ಇರೋಕೆ ಆಗದೆ ನಿನ್ನ ನೋಡೋಕ್ಕೋಸ್ಕರ ಅವಳು ಸುಳ್ಳು ಹೇಳಿದ್ದಾಳೆ ಅನ್ಸುತ್ತೆ. ನಾವು ಪ್ರೆಗ್ನೆನ್ಸಿ ಕಿಟ್ನ ಪೋಸ್ಟ್ ಬಾಕ್ಸಲ್ಲಿ ಇಟ್ಟಿದ್ವಿ, ಅದನ್ನ ಮಾತ್ರ ಬಂದು ತಗೊಂಡೋಗಿದ್ದಾಳೆ. ಅದೇ ರೀತಿ ಯೂರಿನ್ ಸ್ಯಾಂಪಲ್ನ ತಂದು ಇಡ್ಬೋದಿತ್ತಲ್ವ, ಅವಳು ಪಕ್ಕಾ ಡೌ ಮಾಡಿಸಿದ್ದಾಳೆ, ರಿಸಲ್ಟ್ ಪಕ್ಕಾ ನೆಗೆಟಿವ್ ಅಂತ ಬರುತ್ತೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಗೀತಾ ರಿಸಲ್ಟ್ ಬಂತು ಅಂತ ಕರೀತಾಳೆ. ಶಾಕಿಂಗ್ಲಿ ರಿಸಲ್ಟ್ ಪಾಸಿಟಿವ್ ಅಂತಾನೆ ಬಂದಿರುತ್ತೆ. ಆದರೆ ಶಾಕ್ ಆಗೋ ಇನ್ನೊಂದು ವಿಷಯ ಏನಂದ್ರೆ, ಸೆಂಥಿಲ್ ಹೇಳಿರೋ ಪ್ರಕಾರ ಮನು ಬರ್ತಡೇ ದಿನ ಮನು ಮತ್ತೆ ವಾಸು ಇಂಟಿಮೇಟ್ ಆಗಿದ್ರೆ ಅವರು ಟೆಸ್ಟ್ ಮಾಡ್ತಾ ಇರೋ ದಿನಕ್ಕೆ ಆಲ್ಮೋಸ್ಟ್ 2 ಮಂತ್ಸ್ ಆಗಿರಬೇಕು. ಆದರೆ ಟೆಸ್ಟ್ ಪ್ರಕಾರ ಇವಾಗ ಮನು 3 ಮಂತ್ಸ್ ಪ್ರೆಗ್ನೆಂಟ್. ಇದನ್ನ ಕೇಳಿ ಸೆಂಥಿಲ್ಗೆ ಶಾಕ್ ಆಗುತ್ತೆ. ಆದರೆ ವಾಸುಗೇನು ಶಾಕ್ ಆಗಲ್ಲ. ಇವಾಗ ನಮಗೆ ಮನು ಮತ್ತೆ ವಾಸುವಿನ ಇನ್ನೊಂದು ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಅದರಲ್ಲಿ ಮನು ಬರ್ತಡೇಗಿಂತ 1 ಮಂತ್ ಮುಂಚೆನೆ ಮನು ಮನೇಲೇನೆ ಮನು ಮತ್ತೆ ವಾಸು ಇಂಟಿಮೇಟ್ ಆಗಿರ್ತಾರೆ.
ಅವರು ಮ್ಯಾಜಿಕ್ ಬಲೂನ್ ಕೂಡ ಯೂಸ್ ಮಾಡಿರ್ತಾರೆ. ಆದರೆ ಅದನ್ನ ಯೂಸ್ ಮಾಡಿದ್ರೆ 99% ಪ್ರೆಗ್ನೆನ್ಸಿನ ಅವಾಯ್ಡ್ ಮಾಡ್ಬೋದು, 1% ಕನ್ಸೀವ್ ಆಗ್ಬೋದು. ಮನು ಆ 1% ಜನರಲ್ಲಿ ಬರ್ತಾಳೆ. ಅಂದರೆ ಕಾಂಡೋಮ್ ಯೂಸ್ ಮಾಡಿದ್ರು ಮನು ಕನ್ಸೀವ್ ಆಗಿರ್ತಾಳೆ. ಮನು ಮತ್ತು ವಾಸು ಇಂಟಿಮೇಟ್ ಆದ ನಂತರ ಮನು ವಾಸುಗೆ ನಾವು ಮಗು ಮಾಡ್ಕೊಳ್ಳೋಣ ಅಂದಾಗ ವಾಸು ಓಕೆ ಅಂತ ಹೇಳಿರ್ತಾನೆ. ಆದರೆ ಮನು ಮದುವೆ ಮ್ಯಾಟರ್ ತೆಗಿತಾ ಇದ್ದ ಹಾಗೆ ಸೆಂಥಿಲ್ ಎಮರ್ಜೆನ್ಸಿ ಅಂತ ಹೇಳ್ತಿದ್ದಾನೆ ಅಂತ ಸುಳ್ಳು ಹೇಳಿ ವಾಸು ಮನುಯಿಂದ ತಪ್ಪಿಸ್ಕೊಂಡು ಹೋಗಿರ್ತಾನೆ. ಆಮೇಲೆ ನಾವು ಮೊದಲನೇ ಸೀನಲ್ಲಿ ನೋಡಿದ ಪೇಂಟ್ ಬಾಲ್ ಗೇಮ್ ಸೀನ್ ನಡೆಯುತ್ತೆ. ಅದರಲ್ಲಿ ಮನು ಬಾಯ್ ತಪ್ಪಿ ನಮ್ಮ ರಿಲೇಷನ್ಶಿಪ್ನ ಎಂಡ್ ಮಾಡ್ಕೊಳ್ಳೋಣ ಅಂತ ಅಂದಿರ್ತಾಳೆ. ಅದನ್ನ ಸೀರಿಯಸ್ ಆಗಿ ತಗೊಂಡು ವಾಸು ಮನುನ ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾನೆ. ಆದರೆ ಮನು ಡೈಲಿ ವಾಸು ಮನೆ ಡೋರ್ ಬಡಿತಾ ಇರ್ತಾಳೆ, ಮೆಸೇಜ್ ಮಾಡ್ತಾ ಇರ್ತಾಳೆ, ಕಾಲ್ ಮಾಡ್ತಾ ಇರ್ತಾಳೆ. ಆದರೆ ವಾಸು ಯಾವುದಕ್ಕೂ ರೆಸ್ಪಾಂಡ್ ಮಾಡಲ್ಲ. ಮನು ಸ್ವಲ್ಪ ದಿನ ಆದಮೇಲೆ ವಾಸುನ ಮರೆಯೋಕೆ ಶುರು ಮಾಡ್ತಾಳೆ. ಮನು ಮನೆಯಲ್ಲಿ ಅವಳಿಗೆ ಗಂಡು ನೋಡೋಕೆ ಶುರು ಮಾಡ್ತಾರೆ. ಒಂದು ಗಣ್ಣ ಕೂಡ ನೋಡ್ತಾರೆ. ಮನು ಅವನ್ನ ನೋಡೋಕೆ ಹೋಗದೆ ಅವಾಯ್ಡ್ ಮಾಡ್ತಾ ಇರ್ತಾಳೆ. ಆದರೆ ಒಂದಿನ ಮನು ಮದುವೆಗೆ ಹೋಗಿದ್ದಾಗ ಮನು ತಂದೆ ನೋಡಿದ್ದ ಹುಡುಗ ಮನುನ ನೋಡೋಕೆ ಆ ಮದುವೆಗೆ ಬರ್ತಾನೆ. ಮನುಗೆ ಬೇರೆ ದಾರಿ ಇಲ್ಲದೆ ಅವನ್ನ ಅವಳ ಫ್ರೆಂಡ್ಸ್ಗೆ ಪರಿಚಯ ಮಾಡಿಸೋವಾಗ ಅದೇ ಮದುವೆಗೆ ಬಂದಿದ್ದ ವಾಸು ಅದನ್ನ ನೋಡಿ ಬಂದು ಮನುಗೆ ಬ್ರೇಕಪ್ ಆಗಿ ಇನ್ನೂ 2 ಮಂತ್ಸ್ ಆಗಿಲ್ಲ, ಆಗಲೇ ಬೇರೆ ಹುಡುಗನ ಜೊತೆ ಓಡಾಡ್ತಿದ್ಯಾ ಅಂತ ಜೋರಾಗಿ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಮನು ಕೂಡ ಜೋರಾಗಿ ವಾಸುಗೆ ಬೈದು ಅಲ್ಲಿಂದ ಹೋಗ್ಬಿಡ್ತಾಳೆ. ಮನು ಆ ರೀತಿ ಬೈದು ಹೋಗಿದ್ಕೆ ವಾಸು ಅವಳ ಬರ್ತಡೇ ದಿನ ಸೆಂಥಿಲ್ ಜೊತೆ ಅವಳ ಅಪಾರ್ಟ್ಮೆಂಟ್ಗೆ ಹೋಗಿ ಪೈಪ್ ಹಿಡ್ಕೊಂಡು ಮೇಲೆ ಹತ್ತಿ ಅವಳ ರೂಮ್ಗೆ ಹೋಗ್ತಾನೆ. ಹೋಗೋವಾಗ ಮಳೆಗೆ ಬಟ್ಟೆ ಸಿಕ್ಕಾಕೊಂಡು ಅವನ ಶರ್ಟ್ ಹರಿದೋಗುತ್ತೆ. ಅದಕ್ಕೆ ರೂಮ್ಗೆ ಬಂದ ವಾಸು ಶರ್ಟ್ ಬಿಚ್ಚಿ ಎಸಿತಾನೆ. ಅದೇ ಟೈಮ್ಗೆ ಮನು ಸ್ನಾನ ಮಾಡಿಕೊಂಡು ಟವೆಲಲ್ಲಿ ಈಚೆ ಬರ್ತಾಳೆ. ಅಲ್ಲೂ ಇಬ್ಬರು ಜಗಳ ಆಡ್ತಾ ಇರ್ತಾರೆ. ಅದೇ ಟೈಮ್ಗೆ ಮನು ಫ್ಯಾಮಿಲಿ ಬರ್ತಡೇ ಸರ್ಪ್ರೈಸ್ ಕೊಡೋಕೆ ಬಂದು ಮನು ಮತ್ತು ವಾಸುನ ಆ ಸ್ಥಿತಿಯಲ್ಲಿ ನೋಡಿ ಮನು ಫ್ಯಾಮಿಲಿ ಮನು ಬಗ್ಗೆ ತಪ್ಪು ತಿಳ್ಕೊತಾರೆ. ಅದಕ್ಕೆ ಮನು ತಂದೆ ವಾಸುಗೆ ಬೇಕಾಬಿಟ್ಟಿ ಬೈತಾ ಇರ್ತಾರೆ. ವಾಸುಗೆ ಕೋಪ ನೆತ್ತಿಗೇರಿ ಮನು ತಂದೆಗೆ, ನೀವು ಇವಾಗ ಇಲ್ಲಿ ಏನೋ ನಡೆದಿದೆ ಅಂತ ಅನ್ಕೊಂಡಿದ್ದೀರಲ್ಲ, ಆ ರೀತಿ ಏನೂ ನಡೆದಿಲ್ಲ. ಆದರೆ ನಾನು ನೀವು ಯಾರೂ ಇಲ್ಲದೆ ಇರೋವಾಗ ಈ ಮನೆಗೆ 3 ಸಲ ಬಂದಿದ್ದೀನಿ. ಆ ಟೇಬಲ್, ಈ ಸೋಫಾ, ರೂಮಲ್ಲಿ ಇರೋ ಮಂಚದ ಮೇಲೆಲ್ಲ ಮಾಡಿದ್ದೀವಿ. ನಿಮ್ಮ ಮನೆಗೆ ಬರೋಕೆ ನಿಮ್ಮ ಮಗಳೇ ಹೇಳಿದ್ದು ಅಂತ ಹೇಳ್ತಾನೆ. ಅದನ್ನ ಕೇಳಿ ಪಾಪ ಮನುಗೆ ಎಲ್ಲರ ಮುಂದೆ ಅವಮಾನ ಆಗಿ ವಾಸುಗೆ ಬೈದು ಅಲ್ಲಿಂದ ಕಳಿಸ್ತಾಳೆ. ಇದು ನಿಜವಾಗ್ಲೂ ನಡೆದಿರೋ ಘಟನೆ. ಇವಾಗ ಕತೆ ಪ್ರೆಸೆಂಟ್ಗೆ ಬರುತ್ತೆ. ಮನು ಅಕ್ಕನಿಗೆ ಮನು ಪ್ರೆಗ್ನೆಂಟ್ ಅಂತ ಗೊತ್ತಿರುತ್ತೆ. ಆ್ಯಕ್ಚುಲಿ ಮನು ಅಕ್ಕನೇ ಪೋಸ್ಟ್ ಬಾಕ್ಸಿಂದ ಕಿಟ್ನ ತಂದು ಕೊಟ್ಟಿರ್ತಾರೆ. ಇವಾಗ ಮನು ಅಕ್ಕ ಮನು ಹತ್ರ ಬಂದು ನಿನಗೆ ಮಗು ಬೇಕು ಅನ್ಸಿದ್ರೆ ವಾಸು ಜೊತೆ ಕೂತು ಮಾತಾಡು ಅಂತ ಸಜೆಸ್ಟ್ ಮಾಡಿ ಅವ್ರ ಫೋನ್ನ ಮನುಗೆ ಕೊಟ್ಟು ವಾಸುಗೆ ಕಾಲ್ ಮಾಡೋಕೆ ಹೇಳ್ತಾರೆ. ಈ ಕಡೆ ವಾಸು ಅವರಕ್ಕ ಅಬೋರ್ಷನ್ ಮಾಡೋಕೆ ಆಗಲ್ಲ ಅಂತ ಹೇಳಿದ್ಕೆ ವಾಸು ಹಾಸ್ಪಿಟಲ್ ಸೆಕ್ಯೂರಿಟಿನ ಮೀಟ್ ಮಾಡಿ ಅವನಿಗೆ ದುಡ್ಡು ಕೊಟ್ಟು ಅಬೋರ್ಷನ್ ಆಗೋಕೆ ಟ್ಯಾಬ್ಲೆಟ್ ಬರ್ಸ್ಕೊಂಡು ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ಮನು ಅಪಾರ್ಟ್ಮೆಂಟ್ ಕಡೆ ಬರ್ತಾ ಇರ್ತಾನೆ. ಆವಾಗ ಮನು ವಾಸುಗೆ ಮಗುನ ಅಬಾರ್ಷನ್ ಮಾಡಿಸೋದು ಬೇಡ ಅಂತ ಹೇಳೋಕೆ ಕಾಲ್ ಮಾಡ್ತಾಳೆ. ಆದರೆ ವಾಸು ಮನುಗೆ ಮಾತಾಡೋಕೆ ಬಿಡದೆ ಟ್ಯಾಬ್ಲೆಟ್ ಸಿಕ್ಕಿದೆ ತರ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದನ್ನ ಕೇಳಿ ಬೇಜಾರಾದ ಮನು ಇವತ್ತು ಬೇಡ ನಾಳೆ ತೊಗೊಂಡು ಬಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ.
ವಾಸು ಮತ್ತು ಸೆಂಥಿಲ್ ಅವ್ರ ಫ್ಲಾಟ್ ಹತ್ರ ಹೋದರೆ ತುಂಬ ಜನ ಸೇರ್ಕೊಂಡಿರ್ತಾರೆ. ಯಾಕೆ ಅಂದರೆ ಗಾಯು ಒಳಗಡೆಯಿಂದ ಡೋರ್ ಓಪನ್ ಮಾಡಿ ಅಂತ ಬಡ್ಕೋತಾ ಇರ್ತಾಳೆ. ಇಲ್ಲಿ ನೋಡಿದ್ರೆ ಕೀ ಸೆಂಥಿಲ್ ಹತ್ರನೂ ಇರಲ್ಲ, ವಾಸು ಹತ್ರನೂ ಇರಲ್ಲ. ಕೀ ಮನೆ ಒಳಗಡೆ ಶೂ ಅಲ್ಲೇ ಇರುತ್ತೆ. ಕಡೆಗೆ ಗಾಯು ಡೋರ್ ಓಪನ್ ಮಾಡ್ತಾಳೆ. ಸೆಂಥಿಲ್ ಮನೆ ಒಳಗಡೆ ಹೋಗ್ತಾನೆ. ಗಾಯು ತಂದೆ ಗಾಯು ಸೆಂಥಿಲ್ ಫ್ಲಾಟಲ್ಲಿ ಇರೋದು ಗೊತ್ತಾಗಿ ಸೆಂಥಿಲ್ ಜೊತೆನೇ ಇರು, ಮನೆಗೆ ಬರಬೇಡ ಅಂತ ಹೇಳ್ಬಿಟ್ಟಿರ್ತಾರೆ. ಅದಕ್ಕೆ ಅವಳು ಅಲ್ಲೇ ಇರ್ತೀನಿ ಅಂದಾಗ ಸೆಂಥಿಲ್ ಬೇಡ, ನಿಮ್ಮ ತಂದೆ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳಿ ವಾಸುನು ಕೂಡ ಗಾಯುನ ಮನೆಗೆ ಬಿಡೋಕೆ ಹೋಗೋಣ ಅಂತ ಕರೀತಾನೆ. ವಾಸು ಬಾಲ್ಕನಿಯಲ್ಲಿ ಸಿಗರೇಟ್ ಸೇದ್ತಾ ಇರ್ತಾನೆ. ಅವಾಗ ಪಕ್ಕದ ಬಿಲ್ಡಿಂಗಿಂದ ಒಬ್ಬ ಹುಡುಗ ವಾಸು ಕಡೆ ಲೈಟ್ ಬಿಡ್ತಾ ಹೆಲ್ಪ್ ಮಾಡಿ ಅಣ್ಣ ಅಂತ ಕಿರ್ಚ್ಕೊಳ್ತಾ ಇರ್ತಾನೆ. ಆದರೆ ವಾಸು ಅದ್ರ ಬಗ್ಗೆ ಅಷ್ಟು ಕೇರ್ ಮಾಡದೆ ಸೆಂಥಿಲ್ ಜೊತೆ ಫ್ಲಾಟ್ ಬಿಟ್ಟು ಈಚೆ ಹೋಗ್ತಾನೆ. ಆದರೆ ಆ ಹುಡುಗ ಇನ್ನೂ ಲೈಟ್ನ ಬಿಡ್ತಾನೆ ಇರೋದನ್ನ ನೋಡಿ ವಾಸು ಏನೋ ಆಗಿದೆ ಅಂತ ತಿಳ್ಕೊಂಡು ಆ ಹುಡುಗನ ಫ್ಲಾಟ್ಗೆ ಹೋಗ್ತಾನೆ. ನೋಡಿದ್ರೆ ಅವನ ತಾಯಿ ಪ್ರೆಗ್ನೆಂಟ್, ಜಾರ್ ಬಿದ್ದು ನೋವಿಂದ ನರಳಾಡ್ತಾ ಇರ್ತಾಳೆ. ಅದನ್ನ ನೋಡಿ ವಾಸು ಆ ಹುಡುಗನ ತಾಯಿನ ಎತ್ಕೊಂಡು ಕಾರಲ್ಲಿ ಹಾಕ್ಕೊಂಡು ಸೆಂಥಿಲ್ ಜೊತೆ ಹೋಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ಆಮೇಲೆ ಆ ಹುಡುಗನ ಹತ್ರ ಅವ್ರ ಅಜ್ಜಿಯ ನಂಬರ್ ತಗೊಂಡು ಇನ್ಫಾರ್ಮ್ ಮಾಡ್ತಾರೆ. ಆ ಹುಡುಗನ ತಂದೆ ಅವ್ರ ಜೊತೆ ಇರಲ್ಲ. ಅಲ್ಲಿ ಶಾಕಿಂಗ್ ಅನ್ನೋ ಹಾಗೆ ವಾಸು ತಾಯಿನೇ ಡಾಕ್ಟರ್, ಅವರೇ ಡೆಲಿವರಿ ಮಾಡಿಸೋಕೆ ಬರ್ತಾರೆ. ಅವ್ರನ್ನ ವಾಸು ಗುರುತಿಡಿದ್ರು ವಾಸು ತಾಯಿಗೆ ವಾಸು ಅವಳ ಮಗ ಅಂತ ಗೊತ್ತಾಗೋದೇ ಇಲ್ಲ. ಅಲ್ಲಿಗೆ ಆ ಹುಡುಗನ ಅಜ್ಜಿ ಬರ್ತಾರೆ. ಅವರು ವಾಸುಗೆ ಇವಾಗ ಡೆಲಿವರಿಗೆ ರೂಮಲ್ಲಿ ಇರೋ ಅವಳ ಮಗಳು 5 ಮಂತ್ಸ್ ಇದ್ದಾಗಲೇ ಸ್ಕ್ಯಾನ್ ಮಾಡಿಸಿದಾಗ ಮಗು ಹುಟ್ಟಿದ್ರೆ ಹ್ಯಾಂಡಿಕ್ಯಾಪ್ ಆಗುತ್ತೆ ಮತ್ತು 5 ಇಯರ್ಸ್ ಅಷ್ಟೇ ಬದುಕೋದು ಅಂತ ಹೇಳಿರ್ತಾರೆ. ಅದಕ್ಕೆ ಆ ಮಹಿಳೆ ಗಂಡ ಅದನ್ನ ಅಬಾರ್ಟ್ ಮಾಡಿಸೋಣ ಅಂತ ಹೇಳಿರ್ತಾನೆ. ಆದರೆ ಆ ಮಹಿಳೆ ಮಗು ಮೇಲಿರೋ ಪ್ರೀತಿಯಿಂದ ಬೇಡ ಅಂತ ಹೇಳಿರ್ತಾಳೆ. ಅದಕ್ಕೆ ಆ ಮಹಿಳೆ ಗಂಡ ಆ ಮಹಿಳೆನ ಬಿಟ್ಟು ಹೋಗಿರ್ತಾನೆ. ಆದರೆ ಆ ಮಹಿಳೆ ಮಾತ್ರ ಮಗುನ ಅಬಾರ್ಟ್ ಮಾಡಿಸ್ಬೇಕು ಅಂತ ಒಂದ್ಸಲ ಕೂಡ ಅಂದ್ಕೊಂಡಿರಲ್ಲ. ಇದನ್ನೆಲ್ಲ ಕೇಳಿ ವಾಸುಗೂ ಅವನು ತಪ್ಪು ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ಮನುಗೆ ಸಾರಿ ಕೇಳಿ ಮನುನೇ ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿಬಿಡ್ತಾನೆ. ಮಾರನೇ ದಿನ ಮನು ಮನೆಯಲ್ಲಿ ಮನುಗೆ ನಿಶ್ಚಿತಾರ್ಥ ಇರುತ್ತೆ. ಮನು ಮನೆಗೆ ತುಂಬ ಜನ ಬಂದಿರ್ತಾರೆ. ವಾಸು ಮನು ಮನೆಗೆ ಹೋಗಿ ಮನು ತಂದೆ ಜೊತೆ ಮಾತಾಡೋಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೆ ಯಾರೂ ಕೇಳೋ ಸ್ಥಿತಿಯಲ್ಲಿ ಇರಲ್ಲ. ಅವಾಗ ವಾಸು ಸಾರಿ ಕೇಳೋಕೆ ಬಂದಿದ್ದಾನೆ ಅಂತ ಗೊತ್ತಿಲ್ಲದೆ ಮನು ರೂಮಿಂದ ಬಂದು ಎಲ್ಲರ ಮುಂದೆ ಅವಳು ಪ್ರೆಗ್ನೆಂಟ್ ಮತ್ತು ಮಗುನ ಅಬಾರ್ಟ್ ಮಾಡಿಸೋಕೆ ವಾಸು ಮಾತ್ರೆ ತಂದಿದ್ದಾನೆ ಅಂತ ಹೇಳಿ ಅವಳ ರೂಮ್ಗೆ ಹೋಗ್ಬಿಡ್ತಾಳೆ. ವಾಸು ಕೂಡ ಅವಳ ರೂಮ್ಗೆ ಹೋಗಿ ಅವಳಿಗೆ ಸಾರಿ ಕೇಳಿ ಇಬ್ಬರು ಮದುವೆ ಆಗೋಣ ಅಂತ ಹೇಳಿ ಕಡೆಗೆ ಮನುನ ಸಮಾಧಾನ ಮಾಡ್ತಾನೆ. ಆವಾಗ ರೂಮ್ಗೆ ಮನು ಫ್ಯಾಮಿಲಿ ಬಂದು ಮನು ತಾತ ಮದುವೆ ಎಲ್ಲ ಮಾಡೋಕೆ ಆಗಲ್ಲ, ನಮ್ಮ ಗೌರವ ಎಲ್ಲ ಹಾಳು ಮಾಡಿಬಿಟ್ಟೆ ಅಂತ ಮನುಗೆ ಬೈತಾ ಇರ್ತಾರೆ. ಆವಾಗ ಮನು ತಾಯಿ ಮನು ತಾತನಿಗೆ ನಿಮ್ಮ ಗೌರವ ಎಲ್ಲಿದೆ ತೋರಿಸಿ ಅಂತಾಳೆ. ಅದಕ್ಕೆ ಮನು ತಾತ ಮನು ತಂದೆ ಕಡೆ ಕೈ ತೋರಿಸ್ತಾರೆ. ಆವಾಗ ಮನು ತಾಯಿ ಮನು ತಾತನ ಹತ್ರ ನನಗೆ ನಿಮ್ಮ ಅಳಿಯನ ಜೊತೆ ಮದುವೆ ಮಾಡಿ ಎಷ್ಟು ವರ್ಷ ಆಯಿತು ಅಂತ ಕೇಳ್ತಾಳೆ. ಅದಕ್ಕೆ ಅವನು 34 ವರ್ಷ ಅಂತಾನೆ. ಆಮೇಲೆ ಮನು ತಾಯಿ ನನ್ನ ದೊಡ್ಡ ಮಗಳಿಗೆ ಎಷ್ಟು ವರ್ಷ ಗೊತ್ತಾ, ಇವಾಗ 34 ವರ್ಷ 7 ತಿಂಗಳು ಅಂತಾಳೆ. ಅದನ್ನ ಕೇಳಿ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಅಂದರೆ ಮನು ತಂದೆ ಕೂಡ ವಾಸು ರೀತಿ ಮದುವೆ ಮುಂಚೆನೆ ಮ್ಯಾಟರ್ ಎಲ್ಲ ಮುಗಿಸಿ ಆಮೇಲೆ ಮದುವೆ ಆಗಿರೋದು. ಅವರೇ ಹಾಗೆ ಮಾಡಿದ್ದಾರೆ ಅಂದರೆ ವಾಸು ಮಾಡಿರೋದ್ರಲ್ಲಿ ತಪ್ಪೇ ಇಲ್ಲ ಅಂತ ಎಲ್ಲ ಮದುವೆಗೆ ಒಪ್ಕೋತಾರೆ. ಕಡೆಗೆ ಮನು ಮತ್ತೆ ವಾಸು ಒಂದಾಗ್ತಾರೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.